ನೋಡಿ, ಅವರು ನೆಪ ಹೇಳಲಿಕ್ಕೆ ಬೇರೆಯವರ ಮೇಲೆ ತಮ್ಮ ತಪ್ಪುಗಳನ್ನು ಹೊರಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಸಾರಿಗೆ ನೌಕರರು 32-33 ತಿಂಗಳ ಹಿಂಬಾಕಿಯನ್ನು ಕೇಳ್ತಾ ಇರೋದು. ಅದನ್ನು ಕೊಡದೆ ಸರ್ಕಾರ ಈ ರೀತಿ ಅವರ ಮೇಲೆ ದುಂಡಾಭರ್ತಿ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. BJP ಸರ್ಕಾರ ಹಿಂದೆ ಇತ್ತು ನಿಜ. ಆವತ್ತಿನ ತೀರ್ಮಾನಗಳನ್ನು ಮುಂದೆ ಬರತಕ್ಕಂಥ ಸರ್ಕಾರಗಳು ಮುಂದುವರಿಸಬೇಕಾ ಅಥವಾ ಅಲ್ಲಿಗೆ ಕೈ ಬಿಡಬೇಕಾ? ಇವತ್ತು ಸರ್ಕಾರ ಕಾಂಗ್ರೆಸ್ ಇದೆ, ನಾಳೆ ಮತ್ತೊಂದು ಸರ್ಕಾರ ಬಂದಾಗ ಅವರ ತೀರ್ಮಾನಗಳನ್ನು ವಿರೋಧ ಮಾಡಲಿಕ್ಕೆ ಮಾತ್ರ ಸರ್ಕಾರ ಬರಬೇಕಾ? ಇದು ಒಂದು ಕೆಟ್ಟ ಪರಂಪರೆಯನ್ನು ಆಡ್ತಾ ಇದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿವಸ ಅವರ ಹಕ್ಕುಗಳಿಗಾಗಿ ಅವರು ಹೋರಾಟ ಮಾಡ್ತಿದ್ರೆ ಯಾವ್ದು ಎಸ್ಮಾ ಜಾರಿ ಮಾಡ್ತೇವೆ, ನೀವು ಕೆಲಸದಿಂದ ತೆಗಿತೀವಿ ಅಂತ ಹೇಳೋದು ಇದು ಎಷ್ಟು ಸರಿ? ಇದು ತಪ್ಪು ಇರ್ತಕ್ಕಂಥದ್ದು ಸರ್ಕಾರದಲ್ಲಿ, ಕಾರ್ಮಿಕರಲ್ಲೆಲ್ಲ. ಆದ್ರಿಂದ ಕಾರ್ಮಿಕರ ಅವರ ಬೇಡಿಕೆಯನ್ನು ಈಡೇರಿಸಿಬಿಟ್ರೆ ಮುಂದೆ ಸಮಸ್ಯೆನೇ ಇರಲ್ಲ. ಇದು ಅರ್ಥನೇ ಆಗಲ್ಲ ಇವರಿಗೆ. ಆದರೆ BJP ಮೇಲೆ ಗೂಬೆ ಕೂರಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇಂಥವುಗಳನ್ನು BJP ಸಹಿಸ್ಕೊಳ್ಳೋದಿಲ್ಲ ಅಂತಕ್ಕಂಥ ಮಾತನ್ನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ. ಒಂದು ವಿಚಾರ ಇವತ್ತು ನಾನು ತಮ್ಮ ಗಮನಕ್ಕೆ ತರಬೇಕು. ದೇಶದ ಸುಭದ್ರತೆಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಕಾರ್ಯವನ್ನ ಕಾಂಗ್ರೆಸ್ ನಾಯಕರು ಮಾಡ್ತಿದ್ದಾರೆ. ದೇಶದ ಕಾನೂನು ಎಲ್ಲರಿಗೂ ಒಂದೇ. ಆದರೆ ಕಾನೂನಿನ ಅಡಿಯಲ್ಲಿ ನ್ಯಾಯಾಲಯಗಳು ಕೊಡ್ತಕ್ಕಂಥ ತೀರ್ಪುಗಳನ್ನೇ ಕಾಂಗ್ರೆಸ್ ಪ್ರಶ್ನೆ ಮಾಡ್ತಕ್ಕಂಥದ್ದು ಎಷ್ಟು ಸರಿ? ಇದು ಪ್ರಜಾಪ್ರಭುತ್ವ ವಿರೋಧಿ ಅಲ್ವೇ? ಸಂವಿಧಾನ ವಿರೋಧಿ ಅಲ್ವೇ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಏನು ಬಹಳ ಪುಂಖಾನುಪುಂಖ ಭಾಷಣ ಮಾಡ್ತೀರಿ? ಅವರ ಸಂವಿಧಾನಕ್ಕೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಿದ್ಯಾ? ನನ್ನ ಪ್ರಶ್ನೆ. ದೇಶದ ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿಯವರು ಮಾಡ್ತಿರ್ತಕ್ಕಂಥ ಕೆಲಸ ಏನು? ಅವರ ಅಪ್ಪರ್ ಚೇಂಬರ್ ಸರಿ ಇದೆಯಾ ಅಂತ ಒಂದು ಸಾರಿ ಪರೀಕ್ಷೆ ಮಾಡ್ಕೊಳ್ಬೇಕು. ಅವರ ಹುಚ್ಚುತನಕ್ಕೆ ಅವರನ್ನು ಓಲೈಸ್ತಕ್ಕಂಥ ನಾಯಕತ್ವ ಕಾಂಗ್ರೆಸ್ನಲ್ಲಿ ಉಳಿದು ಬಿಟ್ಟಿದೆ. ಇವತ್ತು ಕೋರ್ಟ್ ಕೇಳ್ತದೆ, ನೀವು ಈ ದೇಶದ ಪ್ರಜೆಯಾಗಿ ಆಗಿದ್ರೆ ಇಂತಹ ಮಾತನ್ನು ಕೇಳೋದು ಸರಿ ಇದೆಯಾ ಅಂತ ಪ್ರಶ್ನೆ ಮಾಡ್ತದೆ. ಯಾಕೆ? ಸರ್ಕಾರಗಳಿಗೇ ಗೊತ್ತಿಲ್ಲದೆ ಈ ದೇಶದ ಚಟುವಟಿಕೆ Rahul Gandhi ಗೊತ್ತಾ?
ಚೈನಾ ಈಗಾಗಲೇ ಏನು 20,000 ಕಿಲೋಮೀಟರ್ ಏನೋ ಜಮೀನನ್ನು ಹೊಡ್ಕೊಂಡ್ಬಿಟ್ಟಿದೆ. ಸರ್ಕಾರಕ್ಕೆ ಗೊತ್ತೇ ಇಲ್ಲ ಅಂತ ನಿಮಗೆ ಯಾರು ಹೇಳಿದ್ರು? ಆ ದೇಶದ ಪ್ರಧಾನಮಂತ್ರಿ ನಿಮಗೆ ಹೇಳಿದ್ರ? ಯಾಕಂದ್ರೆ ನೀವು ಅವರು ಬಹಳ ಕಿತ್ತಣ್ ಕಿನ್ನಿದ್ದಂಗೆ. ಸುಳ್ಳುಗಳನ್ನು ಯಾಕೆ ಎಬ್ಬಿಸ್ತಾ ಇದ್ದೀರಿ? ಈ ದೇಶ ಒಡೆಯುವ ಕೆಲಸವನ್ನ ಕಾಂಗ್ರೆಸ್ ಮೊದಲಿನಿಂದ ಮಾಡ್ತಾ ಬಂದಿದೆ. ಅವರ ಕಾಂಗ್ರೆಸ್ನ ಪರಂಪರೆ ಇದೆ. ನೆಹರು ಕಾಲದಿಂದ ಹಿಡಿದು ಇಂದಿರಾ ಗಾಂಧಿಯವರ ಕಾಲದಿಂದ ಹಿಡಿದು ಇಲ್ಲಿವರೆಗೆ ಕೋರ್ಟ್ಗಳನ್ನೇ ಆಡಳಿತ ಮಾಡ್ತಿತ್ತ ಇವರು. ಇವರ ಅಜ್ಜಿ ಈ ಓಟ್ ಕಳವು ಇದರಲ್ಲಿ ಸಿಕ್ಕಾಕೊಂಡು ಗೆದ್ದಾಗ ಕೋರ್ಟ್ ಆದೇಶವನ್ನೇ ಧಿಕ್ಕರಿಸಿ ದೇಶದ ಮೇಲೆ ತುರ್ತು ಪರಿಸ್ಥಿತಿಯನ್ನು ಏರಿದ ಈ ಪರಂಪರೆ ಈಗ ಅದೇ ರೀತಿಯ ಸುಳ್ಳುಗಳನ್ನು ಹೇಳ್ಕೊಂಡು ಒಂದು ರೀತಿಯ ನೆಗೆಟಿವ್ ಪೊಲಿಟಿಕ್ಸ್ ಮಾಡಿ.